ಬಾಟ್ಲ್ ತಗೊಂಡ್ ಬರ್ತಾರೆ, ಅವರೇ ಬಾಟ್ಲ್ ತಗೊಂಡ್ ಬರ್ತಾರೆ. ಈ ತರ ಅವ್ರವ್ರ ಯಾವ್ದು ಇಷ್ಟ ಆಗುತ್ತೋ ಆ ಬಾಟ್ಲ್ ತಗೊಂಡ್ ಬಂದ್ ಕೊಡ್ತಾರೆ. ನಾವು ಈ ಬಾಟ್ಲಲ್ಲಿ ಈ ವಾರ ಕೊಟ್ರೆ ನೆಕ್ಸ್ಟ್ ವಾರ ಇದ್ರಲ್ಲಿ ಗಿಡಮೂಲಿಕೆ ಹಾಕ್ಬಿಟ್ಟು ಟ್ವೆಂಟಿ ಫಾರ್ಟಿ ಏಟ್ ಅವರ್ಸ್ ನೆನ್ಸ್ತೀವಿ. ಈ ವಾರ ತಂದು ಕೊಟ್ರೆ ಬರೋ ವಾರ ರಿಟರ್ನ್ ಕೊಡ್ತೀವಿ. ಒಂದೇ ದಿನ ಕೊಡ್ಸೋದಷ್ಟೇ, ನಾಲ್ಕ್ ದಿನ ಐದು ವಾರ ಏನೇ ಇರಲ್ಲ. ಒಂದ್ ಟೈಮ್ ಕೊಡ್ತೀವಿ, ಒಂದೇ ದಿನ ಕೊಡೋದು, ನೆಕ್ಸ್ಟ್ ಕುಡಿಯಲ್ಲ ಅವರು ಶಾಶ್ವತವಾಗಿ. ಆಮೇಲೆ ಇನ್ನೂ ಬೇರೆ ಗಾಂಜಾ ಸಿಗರೇಟು ಅವು ಬಿಡುಗಡೆ ಮಾಡಿಲ್ಲ ಅಂದ್ರೆ ಪೌಡರ್ ಕೊಡ್ತೀವಿ. ಈ ಡಬ್ಬ ಆಗಷ್ಟೊತ್ತಿಗೆ ಅವರೇ ಅವರೇ ಬಿಡ್ತಾ ಇದ್ದಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ನಡೀತಾ ಇದೆ. ವಾರಕ್ಕೆ ಐವತ್ತು ಜನಕ್ಕೆ ಮಾತ್ರ ಕೊಡ್ತಾ ಇದೀವಿ. ಕುಡ್ತಾ ಬಿಡಿಸೋದು ಜಾಸ್ತಿ ಕೊಡ್ತಾ ಇಲ್ಲ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೇನೆ. Sidhu Talks ಅಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ. ಗೈಸ್, ಇವತ್ತು ರುದ್ರ ಮಹಾಕಾಳಿ ಶಕ್ತಿ ಪೀಠಕ್ಕೆ ಬಂದಿದ್ದೀನಿ ನಾನು. ಇಲ್ಲಿ ಪ್ರತಿಯೊಂದು ಕಷ್ಟಕ್ಕೆ ನಿಮ್ಮ ಕಷ್ಟ ಎಂಥದೇ ಇರಲಿ ಪರಿಹಾರ ಅಂತೂ ನಿಶ್ಚಿತ ಅಂತ ಹೇಳ್ತಾರೆ ಇಲ್ಲಿ ಬಂದವರಿಗೆ. ಕುಡಿತ ಚಟ ಬಿಡಿಸೋದು, ಮಾಟ ಮಂತ್ರ ಆಗಿರ್ಲಿ, ವಾಮಾಚಾರ ಆಗಿರ್ಲಿ, ನಿಮ್ಮ ಜೀವನದಲ್ಲಿ ಏನೇ ಕಷ್ಟ ಇರಲಿ ಇಲ್ಲಿಗೆ ಬಂದು ನೀವು ಆ ತಾಯಿ ಹತ್ರ ಬೇಡ್ಕೊಂಡ್ರೆ ಸಾಕು, ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಇದು ನಾನು ನಂಬ್ತೀನಿ, ನೀವು ನಂಬ್ತೀರಾ ಇಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ ನನಗೆ ತಿಳಿಸ್ಕೊಡಿ. ಯಾಕಂದ್ರೆ ಈ ಸನ್ನಿಧಾನದಲ್ಲಿ ಆ ತಾಯಿಯ ಪವಾಡ ಅಷ್ಟಿಷ್ಟೆಲ್ಲ ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಬಂದು ಭಕ್ತಾದಿಗಳ ಹತ್ರ ಎಲ್ಲ ಮಾತಾಡಿ ನಾವು ತಿಳ್ಕೊಳ್ಳೋಣ ಆ ತಾಯಿಯ ಶಕ್ತಿ ಏನು, ಅವ್ರಿಗೇನು ಒಳ್ಳೇದಾಗಿದೆ.
ಅಮ್ಮ ನಮಸ್ಕಾರ.
ನಮಸ್ತೆ ಸರ್.
ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ನಾವು ಬಂಗಾರಪೇಟೆಯಿಂದ.
ಹೌದಾ?
ಆ, ನನ್ನ ಹೆಸರು ಗೀತಾ ಅಂತ.
ಓಕೆ.
ನಾನಿದು ಐದನೇ ವಾರ ಬರ್ತಾ ಇರೋದು. ನಾನು ಇಲ್ಲಿಗೆ ಬರ್ಬೇಕಾದ್ರೆ ತುಂಬಾ ಅಂದ್ರೆ ತುಂಬಾ ಕಷ್ಟದಿಂದ ಬಂದೆ ನಾನು. ಹಿಂಗೆ ಯೂಟ್ಯೂಬ್ ಅಲ್ಲಿ ನೋಡಿದ್ವಿ, ಮತ್ತೆ ಫ್ರೆಂಡ್ ಸರ್ಕಲ್ ಅಲ್ಲಿ ಹೇಳಿದ್ರು ಆ ಒಂದು ಸ್ಥಳಕ್ಕೆ ಹೋದ್ರೆ ನಮ್ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತ. ಆಗ ನಾನು ಆಗ ಬರ್ಬೇಕಂದ್ರೂನು ಏನು ಅಪ್ಪ ಎಷ್ಟೋ ಹತ್ರ ಹೋಗಿದ್ದೀವಿ, ನಮ್ಗೆ ಒಳ್ಳೇದಾಗಿಲ್ಲ, ಆಗುತ್ತೋ ಇಲ್ವೋ ಅನ್ನೋ ಒಂದು ಮೂಢನಂಬಿಕೆಯಿಂದ ಬಂದೆ. ಮತ್ತೆ ಫಸ್ಟ್ ವೀಕ್ ಬಂದೆ, ಆ, ಸ್ವಲ್ಪ ಅನ್ಸ್ತು. ಮತ್ತೆ ಸೆಕೆಂಡ್ ವೀಕೆ ನನ್ಗೆ ರಿಸಲ್ಟು ಗೊತ್ತಾಯ್ತು.
ಏನ್ ಏನ್ ಸಮಸ್ಯೆ?
ಆ, ಮತ್ತೆ ನಮ್ದು ಹಿಂದೆ ಪರ್ಸ್ನಲ್ಲು ಸ್ವಲ್ಪ. ಆಮೇಲೆ ಶಿವು
ಸಮಸ್ಯೆ ಏನಿತ್ತು?
ಆ ಸಮಸ್ಯೆ ನಮ್ದು ಡಾಬಾ ಇತ್ತು, ಅದು ವ್ಯಾಪಾರ ಸ್ವಲ್ಪ ಫುಲ್ಲು ನಿಲ್ಲಾಗಿತ್ತು ನಮ್ದು ಡಾಬಾ ಅಂತ. ಆಮೇಲೆ ಇಲ್ಲಿ ಬಂದ್ಮೇಲೆ ಸ್ವಾಮೀಜಿ ಅವ್ರು ಹೇಳಿದ್ರು, ನಿಮ್ಮ ಇದಕ್ಕೆ ಯಾರೋ ಏನೋ ಮಾಡ್ಸಿದ್ದಾರೆ, ಹಂಗಾಗಿ ವ್ಯಾಪಾರ ಆಗ್ತಾ ಇಲ್ಲ ಅಂತ. ಆವಾಗ್ಲೂ ಸರಿ ಅದು ಪರಿಹಾರ ಮಾಡ್ಕೊಂಡು ಶಿವು ಹೇಳಿದ್ರು, ಈ ತರ ಬೀಗ ಹಾಕಿ ಹನ್ನೆರಡು ಬೀಗ ಹಾಕಿದ್ರೆ ನಿಮ್ಮ ಒಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ. ಆವಾಗ್ಲೂ ಅವ್ರ ಪ್ರಕಾರ ನಾವು ಬೀಗ ಹಾಕಿದ್ವಿ. ಬೀಗ ಹಾಕಿ ಹೋದ್ ಮೂರನೇ ದಿವಸಕ್ಕೆ ರಿಸಲ್ಟ್ ಗೊತ್ತಾಯ್ತು ನಮ್ಗೆ. ನಮ್ ಡಾಬಾ ಚೆನ್ನಾಗಿ ವ್ಯಾಪಾರ ಆಯ್ತು, ತುಂಬಾ ಡೆವಲಪ್ಮೆಂಟ್ ಆಗಿದೆ. ಇವಾಗ ನಾವ್ ಅಷ್ಟೇ ಖುಷಿಯಾಗಿದ್ದೀವಿ.
ಹೌದಾ?
ಹೌದು, ಇಲ್ಲಿ ಬರೋ ಭಕ್ತಾದಿಗಳಿಗೆ ನಾನು ಹೇಳೋದಿಷ್ಟೇನೆ, ನೀವು ನಂಬಿ ದೇವ್ರನ್ನ ನಂಬಿ ಬನ್ನಿ, ನಿಮ್ ಕಷ್ಟ ಹೇಳ್ಕೊಳ್ಳಿ.
ಇಲ್ಲಿ ಬರೋ ಭಕ್ತಾದಿಗಳು
ಖಂಡಿತ ಯಾರು ದೇವ್ರನ್ನ ಬ- ನಂಬಿಕೆಯಿಂದ ಬರ್ತಾರೋ ಅವ್ರಿಗಂತೂ ಖಂಡಿತ ಒಳ್ಳೇದಾಗುತ್ತೆ. ನಾವ್ ಇಲ್ಲಿ ಕೇಳ್ಬಿಟ್ಟು ಮತ್ತೆ ಹಂಗೆ ಹೋಗ್ಬಾರ್ದು, ಶಿವಸ್ವಾಮಿನ್ ಕೇಳ್ಬೇಕು. ಈ ಇದಕ್ಕೆ ಏನ್ ಮಾಡೋಣ, ಬೀಗ ಎಷ್ಟಾಗ್ಬೇಕು ಏನು ಅಂತ ಶಿವಸ್ವಾಮಿನ್ ಕೇಳಿದ್ರೆ ಅವ್ರು ಹೇಳ್ತಾರೆ ನಮ್ಗೆ ಈ ತರ ಮಾಡ್ಕೊಂಡೋಗಿ ಅಂತ. ಅದೇ ಇವಾಗ ಇವತ್ ಮಾಡಿದೀವಪ್ಪ, ನಾಳೆನೆ ನಮ್ಗೆ ಒಳ್ಳೇದಾಗ್ಬೇಕು ಅಂದ್ರೆ ಆಗುತ್ತಾ? ಆಗೋದಿಲ್ಲ. ನಾವು ಸ್ವಲ್ಪ ತಾಳ್ಮೆಯಿಂದ ಬಂದು ಅಮ್ಮನ ಹತ್ರ ನಮ್ ಕಷ್ಟ ಹೇಳ್ಕೊಂಡು ಅಲ್ಲಿ ಹೋಗಿ ಹೇಳಿದ್ರೆ ನಮ್ ಕಷ್ಟ ಅಂತೂ ಖಂಡಿತ ಪರಿಹಾರ ಆಗುತ್ತೆ. ಭಕ್ತರಲ್ಲಿ ನಾನು ಇದನ್ನೇ ಹೇಳ್ತಾ ಇದ್ದೀನಿ, ಬನ್ನಿ ನೀವು ನೋಡಿ, ನೀವು ಕ- ನಿಮ್ ಕಷ್ಟ ಪರಿಹಾರ ಮಾಡ್ಕೊಂಡೋಗಿ ಅಂತ.
ಮಹಾಕಾಳಿ ಶಕ್ತಿಪೀಠದಲ್ಲಿ ಆ ತಾಯಿಯ ದರ್ಶನ ಮಾಡಕ್ಕೆ ಪ್ರತಿನಿತ್ಯ ಸಾವಿರಾರು ಭಕ್ತಾದಿಗಳು ಬಂದು ಆ ತಾಯಿನ ಕೈ ಮುಗಿದು ಕೇಳ್ಕೊಳ್ತಾರೆ, ನಮ್ಮ ಕಷ್ಟ ಹಿಂಗಿದೆ ಅಂದಾಗ ಆ ತಾಯಿಯ ಆಶೀರ್ವಾದದಿಂದ ಇವತ್ತು ಎಷ್ಟೋ ಜನಗಳಿಗೆ ಒಳ್ಳೇದಾಗಿದೆ. ಲವ್ ಪ್ರಾಬ್ಲಮ್ ಇರಲಿ, ಮಾಟ ಮಂತ್ರ ಆಗಿರಲಿ, ವಾಮಾಚಾರ ಆಗಿರಲಿ, ಪ್ರತಿ ಒಂದು ಸಮಸ್ಯೆಗೆ ಕುಡಿತ ಚಟ ಆಗಿರ್ಬೋದು, ಬಿ ಪಿ ಶುಗರ್ ಪ್ರಾಬ್ಲಮ್ ಇರ್ಬೋದು, ಪ್ರತಿ ಒಂದು ಕಷ್ಟಕ್ಕೆ ಆ ತಾಯಿ ಆಶೀರ್ವಾದದಿಂದ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಬಂದ ಭಕ್ತಾದಿಗಳಿಗೆ ಒಳ್ಳೇದಾಗ್ತಾ ಇದೆ. ಇದಕ್ಕಿಂತ ಸತ್ಯ ನನಗೆ ಏನ್ ತೋರಿಸ್ಬೇಕು ಅಂತ ನನಗೂ ಗೊತ್ತಾಗಲ್ಲ. ನಂಬಿಕೆ ಇರೋರು ಈ ಸನ್ನಿಧಾನಕ್ಕೆ ಖಚಿತವಾಗಿ ಹೋಗಿ ಬನ್ನಿ, ನಿಮ್ಮ ಎಲ್ಲಾ ಕೆಲಸಗಳು ಆಗ್ತದೆ ಅಂತ ನಾನ್ ನಂಬ್ತೀನಿ. ನೀವು ನಂಬ್ತಿರೋ ಬಿಡ್ತಿರೋ ಅದು ನನಗೆ ಗೊತ್ತಿಲ್ಲ, ಬಟ್ ನಾನ್ ನಂಬ್ತೀನಿ. ಯಾಕಂದ್ರೆ ನನ್ನ ಕಣ್ಣಾರ ನೋಡಿ ಕಿವಿಯಾರ ಕೇಳಿದ ಮೇಲೆ ಗೊತ್ತಾಗುತ್ತೆ ಇಲ್ಲಿ ಆ ತಾಯಿಯ ಪವರ್ ಇದ್ದೇ ಇದೆ ಅಂತ. ಯಾಕಂದ್ರೆ ದೇವರು ಅಂದಾಗ ನಾವು ಮನುಷ್ಯರು, ಅವ್ರ ಮುಂದ್ಗಡೆ ಏನೂ ಇಲ್ಲ. ನೀವು ನಂಬಿಕೆಯಿಂದ ಹೋಗಿ ನಿಮ್ಮ ಕೆಲಸ ಖಚಿತವಾಗಿ ಈ ತಾಯಿಯ ಸನ್ನಿಧಾನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಕೆಲಸ ಆಗುತ್ತೆ. ಸನ್ನಿಧಾನದಲ್ಲಿ ಪ್ರತಿನಿತ್ಯ ಪೂಜೆ ಇರುತ್ತೆ. ಸ್ಪೆಷಲ್ ಆಗಿ ಮಂಗಳವಾರ, ಶುಕ್ರವಾರ, ಭಾನುವಾರ ಅಂತೂ ಬಹಳ ಜನಸಂಖ್ಯೆಯಲ್ಲಿ ಬರ್ತಾರೆ ಗೈಸ್. ಕಷ್ಟ ಎಂಥದೇ ಇರಲಿ ಪರಿಹಾರ ನಿಶ್ಚಿತವಾಗಿರ್ತದೆ. ಇವರೆಲ್ಲ ನೋಡ್ತಾ ಇದ್ದೀರಾ ನೀವು, ಆ ತಾಯಿಗೆ ಮಡ್ಲಕ್ಕಿ, ಆಮೇಲೆ ಲಕ್ಷ ದೀಪಗಳು ಎಲ್ಲ ಸಹ ಮಾಡ್ತಾರೆ ಅವಾಗವಾಗ. ವರ್ಷಕ್ಕೊಮ್ಮೆ ಬರುವ ಜಾತ್ರೆಯಲ್ಲಿ ನೀವು ಸಹ ಭಾಗವಹಿಸ್ಬೋದು. ನಾನು ಯಾಕಪ್ಪ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವರಿಗೆ ನಂಬಿಕೆ ಇರಲ್ಲ ದೇವ್ರ ಮೇಲೆ. ನಾವು ಪ್ರತಿಷ್ಠೆಯಿಂದ ಮಾಡಬೇಕು ಅನ್ನೋ ಕೆಲಸ ನಾವು ಮಾಡಲ್ಲ. ಅದಕ್ಕಾಗಿ ನಮಗೆ ಏನಾದರೂ ಕಷ್ಟ ಇದ್ರೆ ಸ್ವಲ್ಪ ನಿಧಾನಕ್ಕಾಗುತ್ತೆ. ಅಂದ್ರೆ ದೇವ್ರು ಯಾವಾಗೂ ಮನುಷ್ಯನ ಕೈ ಬಿಡಲ್ಲ ಅನ್ನೋದು ಇದು ನಿಶ್ಚಿತ, ಇದು ಖಚಿತ ಕೂಡ. ನಿಮ್ದು ಎಂಥದೇ ಕಷ್ಟ ಇರಲಿ ಪರಿಹಾರ ಅಂತೂ ಹಾಗೆ ಆಗುತ್ತೆ. ಪ್ರತಿಯೊಂದು ದೇವಸ್ಥಾನದಲ್ಲಿ ಭಗವಂತನಿದ್ದಾನೆ ಅಂತ ನಾನು ನಂಬ್ತೀನಿ. ನೀವೇನ್ ನಂಬ್ತೀರಾ ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಈ ವಿಡಿಯೋ ಏನಾದ್ರೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಾಲ್ಕು ಜನಕ್ಕೆ ತಿಳಿಸ್ಬೇಕಂತ ಹೇಳ್ತಾ ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ನಾನು ಮಾತಾಡಿಸ್ತಾ ಹೋಗ್ತೀನಿ.
హాయ్ ఫ్రెండ్స్, మేమైతే ఇన్స్టాగ్రామ్ రీల్ అయితే చూసినాము. రీల్ అయితే చూసి శివన్ అయితే కాంటాక్ట్ అయినాము. కాంటాక్ట్ అయ్యి గుడికి రమ్మన్నారు. గుడికి అయితే వచ్చాము. గుడికి వచ్చినాక లెవెన్ కీస్ అయితే వేయమన్నారు. వేసినాము మేము మా లవ్ సక్సెస్ కావాలనేసి.
టూ వీక్స్ అయితే అయింది. థర్డ్ వీక్స్ అయితే మేము మ్యారేజ్ చేసుకుని థర్డ్ వీక్ అయితే టెంపుల్కి వచ్చినాము. మీకు ఏమన్నా అట్లా డౌట్ ఏమంటే శివన్ కాల్ కాల్ చేయండి. ఇన్స్టాగ్రామ్ ఐడి ఉంటుంది ఇక్కడ, మీరు కాల్ చేసి అనుకోండి.
ಕಪಲ್ ಆಂಧ್ರದಿಂದ ಬಂದಿದ್ದು, ಲವ್ ಮ್ಯಾರೇಜ್ ಮಾಡಿಕೊಂಡು ಇವಾಗ ಅವರು ಸುಖವಾಗಿದ್ದಾರೆ. ಇಲ್ಲಿ ಬಂದು ಹನ್ನೆರಡು ಬೀಗದ ಕೈಗಳು ಆ ತಾಯಿಗೆ ಅರ್ಪಣೆ ಮಾಡಿ ಹೋದ್ಮೇಲೆ ಅವ್ರ ಲವ್ ಸಕ್ಸಸ್ ಆಗಿ ಮತ್ತೆ ದೇವಸ್ಥಾನಕ್ಕೆ ಬಂದು ಆ ತಾಯಿಗೆ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀರಿ ಅಂತ ಹೇಳಿದ್ದಾರೆ ಅವರು ನಮಗೆ. ಇಂಥ ಎಷ್ಟೋ ವಿಷಯಗಳು ಇಲ್ಲಿ ನಡೀತಾ ಇದೆ. ಆ ತಾಯಿಯ ಪವರ್ಫುಲ್ ಆದಂಥ ಶಕ್ತಿ ಇಷ್ಟೊಂದು ಜನಗಳು ಬರಬೇಕಾದ್ರೆ ಕಾರಣ ಅವ್ರ ಎಲ್ಲ ಕೆಲಸಗಳು ಆಗ್ತಾ ಇದೆ ಅಂತ.
ನಮಸ್ಕಾರ, ನನ್ನ ಹೆಸರು ಸೆಲ್ವಿ. ಇದು ಎರಡನೇ ವಾರ ಬಂದಿರೋದು ನಾನು ಪಾಲ್ಮೇರಿಂದ. ವ್ಯಾಪಾರಕ್ಕೋಸ್ಕರ ಬಂದೆ. ನನ್ನ ಕಾಲು ನೋವು ತುಂಬ ಇತ್ತು. ಈ ಕಾಲು ನೋವು ಸ್ವಲ್ಪ ಪರವಾಗಿಲ್ಲ ಮೂರನೇ ದಿವಸದಿಂದ. ಮತ್ತೆ ಎರಡನೇ ವಾರ ಬಂದು ಹೋಗ್ತಾ ಇದ್ದೀನಿ ನಾನು. ಇಲ್ಲಿ ಬಂದರೆ ಚೆನ್ನಾಗಿ ನಡೀತೈತೆ.
ಬರೋ ಭಕ್ತಾದಿಗಳಿಗೆ
ಭಕ್ತಾದಿಗಳಿಗೂ ಒಳ್ಳೇದಾಗತ್ತೆ ಆಗತ್ತೆ.
ಇಲ್ಲಿ ಹೆಂಗ್ ಅನಿಸ್ತಾ ಇದೆ? ಎಷ್ಟೊಂದು ಜನ ಬರ್ತಾ ಇದ್ದಾರೆ.
ಇಲ್ಲ, ನನಗೆ ಮನ್ಸಿಗೆ ಬಂತು, ಚೆನ್ನಾಗಿದೆ.
ಹೌದಾ?
ಹ್ಮ್ ನನಗೆ ಮನ್ಸಿಗೆ ಬಂತು. ತುಂಬಾ ಶಕ್ತಿ ಇದೆ ಇಲ್ಲಿ ದೇವಸ್ಥಾನದಲ್ಲಿ. ಎಲ್ಲಾ ದೇವ್ರಿಗೂ ಶಕ್ತಿ ಜಾಸ್ತಿ ಇದೆ, ಜಾಸ್ತಿ ಇದೆ.
ಮನ್ಸಲ್ಲಿ ಅನ್ಕೊಂಡಿದ್ದು ಆಗುತ್ತಾ?
ಆಗತ್ತೆ.
ಆಗುತ್ತಾ?
ಈ ನನಗೆ ಒಂದ್ ವಾರದಲ್ಲಿ ನಂಬಿಕೆ ಬಂತು. ಅದು ಒಂದ್ ವಾರ ನಂಬಿಕೆಲೆ ನಾನು ಇದು ಎರಡನೇ ವಾರ ಬಂದಿರೋದು.
ಹೌದಾ?
ಹ್ಮ್ ಕಾಲ್ ನೋವು ತುಂಬಾ ನಡಿಯಕ್ ಆಗ್ತಿದ್ದಿಲ್ಲ. ನಡಿಯಕ್ಕೂ ಹೆಜ್ಜೆ ಇಟ್ಟು ಹೋಗ್ಬೇಕಾದ್ರೂ ಕಣ್ಣಲ್ಲಿ ನೀರ್ ಬರ್ತಾ ಇತ್ತು. ಈಗ ಪರವಾಗಿಲ್ಲ ನನಗೆ. ಪರವಾಗಿಲ್ಲ, ಮೇಲಾಗಿದೆ.
ಕಂಪ್ಲೀಟ್ ಆಗಿ ಮೇಲಾಗಿದೆ ಇಲ್ಲ?
ಒಂದ್ ಸ್ವಲ್ಪ ಇನ್ನ ಸ್ವಲ್ಪ ಐತೆ, ಇನ್ನು ಬರ್ತಾ ಬರ್ತಾ ಕಮ್ಮಿ ಆಗ್ಬಿಡುತ್ತೆ.
ಆಯ್ತು,
ಮಂಡಿ ನೋವು ತುಂಬಾ ಇತ್ತು ನನಗೆ.
thank you.
ಎಲ್ಲರಿಗೂ ನಮಸ್ಕಾರ. ನಾನು ದಾಸರಸಲ್ಲಿಂದ ಬರ್ತಾ ಇದ್ದೀನಿ, ಬಂಗಾರಪೇಟೆ ತಾಲೂಕು. ನಾನು ನನ್ನ ಫ್ರೆಂಡು ಹಿಂಗೆ ಇನ್ಸ್ಟಾಗ್ರಾಮಲ್ಲಿ ಲಿಂಕ್ ಕಳ್ಸಿದ್ರು, ಇದೊಂದು ದೇವಸ್ಥಾನ ಇದೆ ನೋಡು ಅಂತ, ಶಿವು ಅಂತ ಇದ್ದಾರೆ ಅಲ್ಲಿ. ನಾನು ದೇವಸ್ಥಾನಕ್ಕೆ ಬಂದೆ. ಬಂದ್ಬಿಟ್ಟು ಸರಿ ಅಂತ ಹಿಂಗೆ ಮನ್ಸಲ್ಲಿ ಏನೋ ನಾಲ್ಕೈದು ಇತ್ತು, ಅದೆಲ್ಲ ಅನ್ಕೊಂಡು ಬರ್ತಾ ಇದ್ದೆ. ಸರಿ, ಅದೆಲ್ಲ ಸ್ವಲ್ಪ ಸಾಲ್ವ್ ಆಗಿದೆ, ಇದು ನೋಡೋಣ, ಇದು ತುಂಬಾ ದುಡ್ಡು ಯಾರೋ ನನಗೆ ಕೊಡ್ಬೇಕಾಗಿತ್ತು, ಅವರು ಊರ್ ಬಿಟ್ಟೆ ಹೋಗ್ಬಿಟ್ಟಿದ್ದಾರೆ. ನಾನು ಅದನ್ನ ಅನ್ಕೊಂಡ್ ಬರ್ತಾ ಇದ್ದೆ, ಇವ್ರದ್ದು ಇವ್ರದ್ದು ಕೊಡ್ಲಿ ಅಂತ. ನಾನು ಸರಿ ಅಂತ ಬರ್ತಾ ಇದ್ದೆ. ಬಂದು ಇಲ್ಲಿ ಎಲ್ಲಾರು ಬೀಗ ಏನೋ ಹಾಕ್ತಾ ಇದ್ರು, ಏನೋ ಬೀಗ ಹಾಕ್ತಾ ಇದಾರೆ ಏನಕ್ಕೆ ಅಂತ ಬಂದೆ. ಅವರು ಶಿವ ಅವರಿದ್ರು, ಅವ್ರನ್ನ ಕೇಳ್ದೆ ಏನಪ್ಪ ಇದು ಬೀಗ ಅಂತ, ನೀವೇನಕ್ ಬಂದಿದ್ದೀರಾ, ನಿಮ್ಗೆ ಯಾರೋ ಸಂಘದಲ್ಲಿ ನೀವು ದುಡ್ಡು ತೆಗೆದು ಕೊಟ್ಟಿದ್ದೀರಲ್ಲ ಅವ್ರಿಗೆ ಅಂತ ಅವರೇ ಕೇಳಿದ್ರು ನನ್ನನ್ನ. ಹೌದು, ನನ್ ಮನ್ಸಲ್ಲಿ ಅನ್ಕೊಂಡಿರೋದು ಇವ್ರಿಗೆ ಹೆಂಗ್ ಗೊತ್ತಾಯ್ತು ಅಂತ ನನ್ಗೆ ಆಶ್ಚರ್ಯ ಆಯ್ತು, ಏನಪ್ಪ ಈ ತರ ಕೇಳ್ತಾ ಇದಾರೆ ಅಂತ. ಸರಿ ಹೌದು, ನನಗೆ ಕೊಡ್ಬೇಕು, ಯಾರೋ ಮೂರ್ ಲಕ್ಷ ಸಂಘದಲ್ಲಿ ಈಸ್ಕೊಟ್ಟಿದ್ದೆ, ಅವರು ನನ್ಗೆ ದುಡ್ಡು ಕೊಡದೆ ಊರ್ ಬಿಟ್ಟು ಹೋಗಿದ್ದಾರೆ ಅಂತ ಅಂದೆ. ಆಮೇಲೆ ಅಲ್ಲಿ ಬೀಗ ಸಿಗತ್ತೆ ತಗೊಂಡ್ ಬನ್ನಿ ಅಂದ್ರು, ತಗೊಂಡ್ ಬಂದಿದ್ದೀನಿ. ಇವಾಗ ನೋಡ್ಬೇಕು, ಈ ವೀಕು ಬೀಗ ಹಾಕ್ಬಿಟ್ಟು ನನ್ನ ಅಮೌಂಟು ಅವರು ಯಾವಾಗ ಕೊಡ್ತಾರೋ ನೋಡಿ ನೋಡಿ ನೆಕ್ಸ್ಟ್ ಇಂಟರ್ವ್ಯೂ ಕೊಡ್ತೀನಿ.
ರುದ್ರ ಮಹಾಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ಬೀಗದ ಕೈಗಳು ಹಾಕೋದು ಬಹಳ ವಿಶೇಷ. ಹನ್ನೆರಡು ಬೀಗದ ಕೈ ಲವ್ ಪ್ರಾಬ್ಲಮ್ ಇದ್ರೆ ಸಾಲ್ವ್ ಆಗ್ತದೆ ಅಂತ ಗುರುಗಳು ಹೇಳ್ತಾರೆ. ಎಲ್ಲವೂ ನಾನು ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ನಾಲ್ಕು ಜನಕ್ಕೆ ತಿಳಿಸಿ. ನಿಮ್ಮ ಜೀವನದಲ್ಲಿ ಎಲ್ಲ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಗುರುಗಳ ಹತ್ರ.
ನಮಸ್ಕಾರ.
ನಮಸ್ಕಾರ.
ಕುಡಿತ ಚಟಕ್ಕೆ ಇಲ್ಲಿ ಸಾವಿರಾರು ಭಕ್ತಾದಿಗಳು ಬರ್ತಾ ಇದ್ದಾರೆ, ನಮ್ಮವರು ಕುಡಿತಾರೆ ಅಂತ ಹೇಳ್ತಾರೆ.
ಹಾ,
ಅದಕ್ಕಾಗಿ ಇದು ಎಷ್ಟು ವಾರಗಳಲ್ಲಿ ಕುಡಿತ ಬಿಡಿಸ್ತೀರಾ?
ಇದು ಬಂದು ಅವರೇ ಬಾಟ್ಲ್ ತಗೊಂಡ್ ಬರ್ತಾರೆ, ಅವರೇ ಬಾಟ್ಲ್ ತಗೊಂಡ್ ಬರ್ತಾರೆ.
ಹ್ಮ್
ಈ ತರ ಅವ್ರವ್ರ ಯಾವ್ದು ಇಷ್ಟ ಆಗುತ್ತೋ ಆ ಬಾಟ್ಲ್ ತಗೊಂಡ್ ಬಂದ್ ಕೊಡ್ತಾರೆ. ನಾವು ಈ ಬಾಟ್ಲಲ್ಲಿ ಈ ವಾರ ಕೊಟ್ರೆ ನೆಕ್ಸ್ಟ್ ವಾರ ಇದ್ರಲ್ಲಿ ಗಿಡಮೂಲಿಕೆ ಹಾಕ್ಬಿಟ್ಟು ಟ್ವೆಂಟಿ ಫಾರ್ಟಿ ಏಟ್ ಅವರ್ಸ್ ನೆನ್ಸ್ತೀವಿ. ಈ ವಾರ ತಂದು ಕೊಟ್ರೆ ಬರೋ ವಾರ ರಿಟರ್ನ್ ಕೊಡ್ತೀವಿ. ಒಂದೇ ದಿನ ಕೊಡ್ಸೋದಷ್ಟೇ, ನಾಲ್ಕ್ ದಿನ ಐದು ವಾರ ಏನೇ ಇರಲ್ಲ. ಒಂದ್ ಟೈಮ್ ಕೊಡ್ತೀವಿ, ಒಂದೇ ದಿನ ಕೊಡೋದು, ನೆಕ್ಸ್ಟ್ ಕುಡಿಯಲ್ಲ ಅವರು ಶಾಶ್ವತವಾಗಿ.
ಶಾಶ್ವತವಾಗಿ.
ಆಮೇಲೆ ಇನ್ನೂ ಬೇರೆ ಗಾಂಜಾ ಸಿಗರೇಟು ಅವು ಬಿಡುಗಡೆ ಮಾಡಿಲ್ಲ ಅಂದ್ರೆ ಪೌಡರ್ ಕೊಡ್ತೀವಿ. ಈ ಡಬ್ಬ ಆಗಷ್ಟೊತ್ತಿಗೆ ಅವರೇ ಅವರೇ ಬಿಡ್ತಾ ಇದ್ದಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ನಡೀತಾ ಇದೆ. ವಾರಕ್ಕೆ ಐವತ್ತು ಜನಕ್ಕೆ ಮಾತ್ರ ಕೊಡ್ತಾ ಇದೀವಿ, ಕುಡ್ತಾ ಬಿಡಿಸೋದು ಜಾಸ್ತಿ ಕೊಡ್ತಾ ಇಲ್ಲ. ಐವತ್ತು ಜನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದ್ ಐದ್ ಜನ ಅಂಗೀಕರ್ತಾರೆ, ನಲವತ್ತೈದು ಪರ್ಸೆಂಟ್ ನಲವತ್ತೈದು ಜನ ಕನ್ಫರ್ಮ್ ಸರಿ ಆಗ್ತಾ ಇದೆ, ರಿಸಲ್ಟ್ ಬರ್ತಾ ಇದೆ. ಆಮೇಲೆ ಶುಗರ್ದು ಶುಗರ್ದು ತೌಸಂಡ್ ಪರ್ಸೆಂಟ್ ರಿಸಲ್ಟ್ ಬರ್ತಾ ಇದೆ. ಬಿ ಪಿ, ಶುಗರ್, ಥೈರಾಯ್ಡ್ ಈ ತರ ಏನೇ ಪ್ರಾಬ್ಲಮ್ ಇದ್ರೆ ನೈಂಟಿ ಡೇಸ್ ಅಲ್ಲಿ ತೌಸಂಡ್ ಪರ್ಸೆಂಟ್ ಶುಗರ್ದು ಕಂಟ್ರೋಲ್ ಬರ್ತಾ ಇದೆ. ಮೂರ್ ದಿನದಲ್ಲಿ ಇವ ಒಂದ್ ವಾರದಲ್ಲಿ ಕಂಟ್ರೋಲ್ ಬರ್ತಾ ಇದೆ. ನೈಂಟಿ ಡೇಸ್ ಕುಡಿದ್ರೆ ಲೈಫ್ ಟೈಮ್ ಗ್ಯಾರಂಟಿ ಕೊಡ್ತಾ ಇದೆ, ಇರಲ್ಲ ಬಂದ್ ಶುಗರ್ ಇರಲ್ಲ.
ಶುಗರ್ ಇರಲ್ಲ.
ಬಂದಿರೋ ಭಕ್ತಾದ್ರ ಹತ್ರ ಬೇಕಂದ್ರೆ ತಕೊಂಡೋಗಿರೋರ್ನ ವಿಚಾರಿಸಿ ನಿಮ್ಗೆ ನಂಬಿಕೆ ಬಂದ್ರೆ ವಿಡಿಯೋ ರಿಲೀಸ್ ಮಾಡಿ, ಇಲ್ಲಾಂದ್ರೆ ಹಾಕ್ಬೇಡಿ.